Sir, ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್. ಸರ್, Alexa ಸಿನಿಮಾ ನೀವು ಏನಕ್ಕೆ ಒಪ್ಕೊಂಡ್ರಿ? ಈ ಸಿನಿಮಾ ನಿಮಗೆ ಹೇಗೆ ಸಿಕ್ತು?
ಸಿನಿಮಾ ನಾನೇನಕ್ಕೆ ಒಪ್ಕೊಂಡೆ ಅನ್ನೋ ಪ್ರಶ್ನೆಗೆ ಒಂದೇ ಉತ್ತರ, ಸಿನಿಮಾ ಕತೆ, ಕತೆನೇ ಹೀರೋ, ಕತೆನೇ ಹೀರೋಯಿನ್, ಕತೆನೇ ಎಲ್ಲ. ಅದ್ಭುತವಾದಂಥ ಸ್ಕ್ರಿಪ್ಟು, ಅದ್ಭುತವಾದಂಥ ಸ್ಕ್ರೀನ್ ಪ್ಲೇ ಆ್ಯಂಡ್ ಅದ್ಭುತವಾದಂಥ ಕ್ಯಾರೆಕ್ಟರ್ ಸಿಕ್ತು ನನಗೆ. ನನ್ನ ಕೆರಿಯರ್ ಇನಿಷಿಯಲ್ ಡೇಸಲ್ಲೇ ಒಂದು ಎಕ್ಸ್ಪೆರಿಮೆಂಟಲ್ ಕ್ಯಾರೆಕ್ಟರ್ ಆಗ್ಬೋದು, ಡಿಫ್ರೆಂಟ್ ಕ್ಯಾರೆಕ್ಟರ್ ಅಂತ ಹೇಳಿದ್ರೆ ಬೆಟರ್ ಎಕ್ಸ್ಪೆರಿಮೆಂಟ್ ಅನ್ನೋದಕ್ಕಿಂತ. ಸೊ ಎಕ್ಸೈಟ್ ಆಯಿತು ನನಗೆ ಕ್ಯಾರೆಕ್ಟರ್ ಕೇಳಿದ ತಕ್ಷಣ, ಮಾಡಲೇಬೇಕು ಈ ಕ್ಯಾರೆಕ್ಟರ್ನ, ಚಾಲೆಂಜಿಂಗ್ ಆಗಿದೆ ಅಂತ. So that is what made me to walk into Alexa.
Aditi ಅವ್ರ ಜೊತೆ ಆ್ಯಕ್ಟ್ ಮಾಡಿ ಹೇಗೆ ಅನಿಸ್ತು?
Aditi ನನಗಿಂತ ಸೀನಿಯರ್ ಹೀರೋಯಿನ್, ಸಾರಿ ಕಟ್ ಮಾಡಿ. ಅದಿತಿ ಅವರು ನನಗಿಂತ ಸೀನಿಯರ್ ಆ್ಯಕ್ಟ್ರೆಸ್ ಆ್ಯಂಡ್ ಅವ್ರಿಗೆ ಸಾಕಷ್ಟು ಅನುಭವ ಇದೆ. ಆ ಅನುಭವಗಳನ್ನೆಲ್ಲ ತುಂಬ ಹಂಚ್ಕೊಂಡಿದ್ದಾರೆ ನನ್ನ ಜೊತೆ. ಆ್ಯಂಡ್ ತುಂಬ ಒಂದು ಒಳ್ಳೆ ಕೆಮಿಸ್ಟ್ರಿ ಬಿಲ್ಡ್ ಆಯಿತು ಕೆಲಸ ಮಾಡೋ ಜಾಗದಲ್ಲಿ. ಆ್ಯಂಡ್ ಪಾತ್ರಕ್ಕೆ ಏನು ಬೇಕೋ ಅದನ್ನು ಯಾವುದೇ ರೀತಿಯಾದಂಥ ಒಂದು ಕೊರತೆ ಇಲ್ಲದೆ ಇರೋ ರೀತಿ ಡಿಸ್ಕಸ್ ಮಾಡಿ ಎಕ್ಸಿಕ್ಯೂಟ್ ಮಾಡಿದ್ದೀವಿ. ತುಂಬ ಖುಷಿಯಾಗಿ ಕೆಲಸ ಮಾಡಿದ್ದೀವಿ ಇಬ್ಬರೂ. ಸೊ thank you Aditi ಅವ್ರಿಗೂ ಸಹ. ಆ್ಯಂಡ್ ಎಂಟೈರ್ ಟೀಮ್ ತುಂಬ ವೆಲ್ ಬಿಲ್ಟ್ ಟೀಮ್ ಅಂತ ಹೇಳ್ಬೋದು.
ಸರ್, ಇದರಲ್ಲಿ ಅದಿತಿ ಮ್ಯಾಮ್ ಫೈಟ್ ಮಾಡ್ತಾರೆ, ಈ ಸಿನಿಮಾದಲ್ಲಿ ನೀವೇನು ಮಾಡ್ತೀರಾ?
ನಾನು ಫೈಟ್ ಮಾಡ್ತೀನಿ. <laughs> ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಬೇರೆ ಇಂಟರ್ವ್ಯೂಸ್ ಎಲ್ಲ ಹೇಳ್ತಾ ಇದ್ದೆ, ನಾನು ಒಂದು ಸಿನಿಮಾದಲ್ಲಿ ಮಾಡಿದ್ರೆ ಹೀರೋಯಿನ್ ಜೊತೆ ಒಂದು only one side of the chemistry ಮಾತ್ರ ಸಿಗುತ್ತೆ.
ಫೈಟ್ ಸರ್.
ಲೈಕ್ ಲವ್ ಆಗ್ಬೋದು, ಎಮೋಷನ್ಸ್ ಆಗ್ಬೋದು, ಒಂದು ಸಪೋರ್ಟಿವ್ ಕ್ಯಾರೆಕ್ಟರ್ ಆಗ್ಬೋದು, ಒಂದು ರೊಮ್ಯಾಂಟಿಕ್ ಕ್ಯಾರೆಕ್ಟರ್ ಆಗ್ಬೋದು. ಬಟ್ ಈ ಸಿನಿಮಾದಲ್ಲಿ ಅದೆಲ್ಲದ್ರ ಜೊತೆಗೆ ಒಂದು ಹ್ಯೂಜ್ ಫೈಟ್ ಮಾಡುವಂಥ ಆಪರ್ಚುನಿಟಿ ಹೀರೋಯಿನ್ ಜೊತೆ. ಸೊ ಆ ಲವ್, ಆ ಎಮೋಷನ್ಸ್ನ ಮೇಂಟೈನ್ ಮಾಡಿ ಆ ಇಂಟೆನ್ಷನ್ ಇಟ್ಕೊಂಡು ಫೈಟ್ ಮಾಡೋದಿದೆಯಲ್ಲ, that's a new experience. ನಮ್ಮ ಕನ್ನಡದಲ್ಲಿ ಎಲ್ಲೂ ಹೆಚ್ಚಾಗಿ ಬಂದಿಲ್ಲ. ಸೊ ಇದೇ ಸಿನಿಮಾದಲ್ಲಿ ಅದು ಫಸ್ಟ್ ಆ ಕಾನ್ಸೆಪ್ಟ್ ಬಂದಿರೋದು, ವಿಶೇಷ ಅದು ಸಿನಿಮಾ.
ಸರ್, ಒಬ್ಬ ಹೊಸಬ ಹೀರೋ ಬೆಳೆಯೋದಕ್ಕೆ ಸ್ಟಾರ್ ಅವಶ್ಯಕತೆ ಇದೆಯಾ? ಹಾಗೆ ನಿಮಗೆಲ್ಲ ಯಾರೆಲ್ಲ ಹೆಲ್ಪ್ ಮಾಡಿದ್ದಾರೆ
ನಮಗೆ ಕನ್ನಡ ಸಿನಿಮಾ ಇಂಡಸ್ಟ್ರಿಲಿರೋ ಎಲ್ಲ ನಮಗಿಂತ ದೊಡ್ಡ ನಟರು ಎಲ್ಲರೂ ಕೂಡ ನಮಗೆ ಒಂದು ಬೆಸ್ಟ್ ವಿಶಸ್ನ ಹೇಳಿದ್ದಾರೆ. ಆ್ಯಂಡ್ ಒಬ್ಬ ವ್ಯಕ್ತಿ ಬೆಳೆಯೋದಕ್ಕೆ ಸ್ಟಾರ್ ನಟರ ಅವಶ್ಯಕತೆ ಇದೆಯಾ ಅಂದರೆ ಖಂಡಿತವಾಗ್ಲೂ ಇದೆ. ಯಾತಕ್ಕಿದೆ ಅಂತಂದರೆ, ಒಬ್ಬರು ಸ್ಟಾರ್ ಆಗಿದ್ದಾರೆ ಅಂತಂದರೆ ಅವರಲ್ಲಿ ಅಗಾಧವಾದಂಥ ಅನುಭವ ಇರುತ್ತೆ. ನಾವು ಸ್ಟಾರ್ಸ್ ಹತ್ರ ಹೋಗಿ ಯಾವತ್ತೂ ನಮಗೆ ಬೈಟ್ ಕೊಡಿ, ನಮಗೆ ಈವೆಂಟಿಗೆ ಬನ್ನಿ ಅದನ್ನು ಕೇಳೋದಕ್ಕಿಂತ ಜಾಸ್ತಿ ನಿಮ್ಮ ಅನುಭವ ನಮ್ಗೆ ಹೇಳಿ, ನೀವು ಬೆಳೆದು ಬಂದಂಥ ದಾರಿ ನಮ್ಗೆ ಹೇಳಿ, ನೀವು ಯಾವ್ಯಾವ ಪಾಠಗಳನ್ನ ಕಲ್ತಿದ್ದೀರಾ, ನಾವು ಯಾವ ತಪ್ಪನ್ನ ಮಾಡಬಾರ್ದು, ಅದನ್ನು ನಾವು ಅವರಿಂದ ಎಕ್ಸ್ಪೆಕ್ಟ್ ಮಾಡಬೇಕು, ಅದನ್ನು ನಾವು ಕೇಳಿ ಅದನ್ನು ಅಳವಡಿಸ್ಕೋಬೇಕು. ಸೊ ಆ ರೀತಿ ನಾವು ಯೋಚನೆ ಮಾಡಿದಾಗ ಖಂಡಿತ ನಮಗೆ ಒಬ್ಬ ಕಲಾವಿದ ಬೆಳೆಯೋದಕ್ಕೆ ಅನುಭವ ಇರುವಂಥ ಹಿರಿಯ ಕಲಾವಿದರು, ಸ್ಟಾರ್ ನಟರು ಬೇಕೇ ಬೇಕು.
ಸರ್? ಧ್ರುವ ಸರ್ ನಿಮ್ಮ ಸಂಬಂಧಿಕರು ಅಂತ ಕೇಳ್ತೀನಿ.
ಹೌದು,
ಈ ಸಿನಿಮಾ ನೋಡಿದ್ರ?
ಕೇಳಿಸ್ತಾರೆ
ಧ್ರುವ ಸರ್ ನಿಮ್ಮ ಸಂಬಂಧಿಕರು ಅಂತ ಹೇಳಿದ್ರು. ಈ ಸಿನಿಮಾ ನೋಡಿದಾರ ಅಥವಾ ಅವ್ರಿಗೆ ಏನಾದ್ರು ಹೇಳಿದಾರ?
ಅವ್ರಿಗೇನಾರು ಈ ಸಿನಿಮಾ ಬಗ್ಗೆನಾ?
ನೀವೇನಾದ್ರು ಹೇಳಿದ್ದೀರಾ?
ಖಂಡಿತ. ಈಗ ನಮ್ಮ ಒಂದು ಫ್ಯಾಮಿಲಿ ಟೆಸ್ಟಿಂಗ್ ನಡೀತಾ ಇದೆಯಲ್ಲ, ಅದು ಎಲ್ಲರ ಫೋನ್ಗೂ ಬರುತ್ತೆ, ಕಟ್ ಮಾಡ್ತೀರಾ? ಸೊ ಧ್ರುವ ಸರ್ ವಿಷಯಕ್ಕೆ ಬಂದಾಗ ಖಂಡಿತ ನಾನು ಯಾವುದೇ ಕೆಲಸ ಮಾಡಿದ್ರು ಅವರಲ್ಲಿರುವಂಥ ಒಳ್ಳೆ ವಿಚಾರಗಳನ್ನ ಅದರಿಂದ ಪಡ್ಕೊಂಡಿರ್ತೀನಿ. ಆ್ಯಂಡ್ ಅವ್ರಿಗೆ ಯಾವಾಗ ಯಾವಾಗ ಸಿಕ್ಕಿದ್ರು ನಾನು ನನ್ನ ಸಿನಿಮಾ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಕೇಳಿ ತಿಳ್ಕೊಳ್ಳುವಂಥದ್ದು, ಒಂದು ಅಡ್ವೈಸ್ನ ತಿಳ್ಕೊಳ್ಳುವಂಥದ್ದು, ಆ್ಯಂಡ್ ಅವ್ರು ಏನು ಮಾಡ್ತಿದ್ದಾರೆ, ಯಾವ ಥರ ಡೆಡಿಕೇಶನ್ ಹಾಕ್ತಿದ್ದಾರೆ, ಅದನ್ನೆಲ್ಲ ನೀವಾಗಲೇ ಕೇಳಿದ್ರಲ್ಲ ಸ್ಟಾರ್ನ ಟ್ರೈನಿಗೆ ಬೇಕು ಅಂತ, ಅವರ ಅನುಭವ ನಮಗೆ ಬೇಕು. ಏಕೆಂದರೆ ಅವರಲ್ಲಿ ಅಗಾಧವಾದಂಥ ಅನುಭವ ಇರೋದು ನಾವು ಪಡ್ಕೊಳ್ಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಆ್ಯಂಡ್ ಆ ವಿಷಯದಲ್ಲಿ ನಾನು ಎಲ್ಲರಿಗೂ thanks ಹೇಳ್ತೀನಿ. ಆ್ಯಂಡ್ ಧ್ರುವ ಸರ್ಗೂ ಸಹ thanks ಹೇಳ್ತೀನಿ.
ಮೇಘನಾ ಮ್ಯಾಮ್ಗೆ ಏನಾದ್ರು ಸಿನಿಮಾ ತೋರಿಸೋ ಪ್ಲಾನ್?
ಇಲ್ಲ, ಆ ಇದು ಇನ್ನೂ ನಡೆದಿಲ್ಲ, ಮುಂದಿನ ದಿನಗಳಲ್ಲಿ ಮೋಸ್ಟ್ಲಿ ಮಾಡ್ತೀವಿ.
ನಿಮ್ಮ ಸಿನಿಮಾದಲ್ಲಿ ಅಲೆಕ್ಸ್ ಅಂದ್ರೆ ಏನು?
ಅಲೆಕ್ಸಾ ಅಂತಂದರೆ ನಮ್ಮ ಸಿನಿಮಾದಲ್ಲಿ ಅಲೆಕ್ಸಾ ಬಂದು ಮೊದಲನೇದಾಗಿ ಒಂದು ಟೈಟಲ್ಲು, ಎರಡನೇದಾಗಿ ಆ ಕಥೆಯಲ್ಲಿ ಬರುವಂಥ ಒಬ್ಬರು ಇನ್ವೆಸ್ಟಿಗೇಷನ್ ಆಫೀಸರು. ಸೊ ಇದಕ್ಕೋಸ್ಕರ ಅಲೆಕ್ಸಾ ಅಂತ ಇಟ್ಟಿದ್ದೀರಾ ಅಂದರೆ, ಅಲೆಕ್ಸಾ ಅನ್ನೋ ಟೈಟಲ್ ನೋಡಿದಾಗ ನಿಮಗೊಂದು ಎಕ್ಸ್ ಅನ್ನೋ ಒಂದು ಅಕ್ಷರ ಹೈಲೈಟ್ ಆಗಿದೆ. ಸೊ ಸಿನಿಮಾದಲ್ಲಿ ಒಂದು ಎಕ್ಸ್ ಫ್ಯಾಕ್ಟರ್ ಇದೆ. ಆ ಎಕ್ಸ್ ಫ್ಯಾಕ್ಟರ್ನ ಇನ್ವೆಸ್ಟಿಗೇಷನ್ ನಡೀತಾ ಇರೋದೇ ಎಕ್ಸ್ ಫ್ಯಾಕ್ಟರ್ ಏನು ಅಂತ. ಸೊ ಆ ಎಕ್ಸ್ ಫ್ಯಾಕ್ಟರು ಮತ್ತು ಅದನ್ನು ಹುಡುಕ್ತಿರೋವಂಥ ಅಧಿಕಾರಿ ಎರಡನ್ನೂ ಬ್ಲೆಂಡ್ ಮಾಡಿದಾಗ ಈ ಅಲೆಕ್ಸಾ ಅನ್ನೋ ಟೈಟಲ್ಲು ಕ್ಯಾಚಿ ಆಗಿದೆ ಅಂತ ಅನ್ನಿಸ್ತು. And it is very easy to keep in mind ಅಂತ ಅನ್ನಿಸ್ತು. ಬಟ್ ಸಿನಿಮಾದಲ್ಲಿ ಆ ಎಕ್ಸ್ ಫ್ಯಾಕ್ಟರ್ಗೋಸ್ಕರನೇ ನಾವು ಅಲೆಕ್ಸಾ ಅಂತ ಇಟ್ಟಿರೋದು ಟೈಟಲ್ನ. ಸೊ ಅದೇನು ಅಂತ ಕ್ಲೈಮ್ಯಾಕ್ಸ್ ಆದಮೇಲೆ ಗೊತ್ತಾಗುತ್ತೆ.
ನಿಮ್ಮ ಸಿನಿಮಾನ ಜನ ಏನಕ್ಕೆ ನೋಡಿ?
ಏನಕ್ಕೆ ನೋಡಬೇಕು?
ಒಂದು 5 ಕಾರಣ.
5 ಕಾರಣ. ಒಂದು, ನಾನು ಹೇಳೋದು ಸರಿನೋ ತಪ್ಪೋ ಅದು ಜನಕ್ಕೆ ಬಿಡ್ತೀನಿ. ನಾವು ಅನ್ಕೋತೀವಿ ಪ್ರಪಂಚನ ಕಂಟ್ರೋಲ್ ಮಾಡ್ತಿರೋದು ಯಾರಪ್ಪ, ಪ್ರೈಮ್ ಮಿನಿಸ್ಟ್ರಾ, ಇಲ್ಲ ಯಾವುದೋ ಒಂದು ದೇಶ ದೊಡ್ಡಣ್ಣನ, ಈ ಥರ ಸಾಕಷ್ಟು ವಿಚಾರಗಳು ಬರುತ್ತೆ. ಆ ವ್ಯಕ್ತಿ ಈ ವ್ಯಕ್ತಿ is a most powerful person is controlling all the countries ಅಂತ ಬಂದಾಗ ನನಗೆ ಅರ್ಥ ಆಗಿರೋದು ಒಂದೇ, ನಮ್ಮ ಇಡೀ ಒಂದು ವಿಶ್ವನ ಕಂಟ್ರೋಲ್ ಮಾಡ್ತಿರೋವಂಥ ಒಂದು ವಿಚಾರ ಅಂದರೆ ಅದು ಡ್ರಗ್ ಮಾಫಿಯಾ ಆಗ್ಬೋದು ಅಥವಾ ಫಾರ್ಮಸ್ಯೂಟಿಕಲ್ ಇಂಡಸ್ಟ್ರಿ. ಆ ಇಂಡಸ್ಟ್ರೀಲಿ ತುಂಬಾ ಪವರ್ ಇದೆ ಆ್ಯಂಡ್ ಅದರಲ್ಲಿ ತುಂಬಾ ರಿಸರ್ಚ್ ನಡೀತಾ ಇದೆ. ಮಾನವನಿಗೆ ಹಾನಿಯಾಗುವಂಥ ಸಾಕಷ್ಟು ರಿಸರ್ಚ್ಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅದರಲ್ಲಿರೋ ಒಂದೇ ಒಂದು ಎಳೆ, ಒಂದು 0.0001% ನಮ್ಮ ಸಿನಿಮಾದಲ್ಲಿ ಯೂಸ್ ಮಾಡಿದ್ದೀವಿ. ಆ ವಿಚಾರ ವೆರಿ ಯೂನಿಕ್, ಅದನ್ನು ನೋಡಬೇಕು. ಆ್ಯಂಡ್ ಫೈಟ್ ಅಂತ ಬಂದಾಗ ವಿಭಿನ್ನವಾಗಿ ರಿಯಲಿಸ್ಟಿಕ್ ಆಗಿ ಒಬ್ಬ ನಿಷ್ಠಾವಂತ ಅಧಿಕಾರಿ ತನ್ನ ಪ್ರೇಮಿ ಎದುರುಗಡೆ ಬಂದಾಗ ನನ್ನ ಕರ್ತವ್ಯ ದೊಡ್ಡದು ಅಂತ ಅವನು ಹಿಡಿಯಕ್ಕೆ ಹೋದಾಗ ಅವನು ತಪ್ಪಿಸ್ಕೊಂಡಾಗ, ಅದೇ ಪೊಲೀಸ್ ಆಫೀಸರು ನನ್ನ ಎಕ್ಸ್ ಲವರ್ ಅಂತ ಬಂದಾಗ ನಾನು ತಪ್ಪಿಸ್ಕೋಬೇಕು ಪ್ಲಸ್ ಅವಳಿಗೆ ಹರ್ಟ್ ಆಗಬಾರ್ದು ಅನ್ನೋ ಒಂದು ಎಮೋಷನ್ ಬಿಲ್ಡ್ ಮಾಡಿ ವರ್ಕೌಟ್ ಮಾಡಿರುವಂಥ ಒಂದು fight, huge very mass fight ಅಂತ ಹೇಳ್ಬೋದು. ಅದು ವೆರಿ ಡಿಫ್ರೆಂಟಾಗಿ ಮಾಡಿದ್ದಾರೆ ನಮ್ಮ ಡೈರೆಕ್ಟರ್ ಆಗ್ಬೋದು, ರವಿ ವರ್ಮ ಅವರಾಗ್ಬೋದು. ಸೊ ಅದಕ್ಕೋಸ್ಕರ ನೋಡಿ ಅಂತ ಹೇಳ್ತೀನಿ. ಆ್ಯಂಡ್ ಜನಕ್ಕೆ ಇನ್ವೆಸ್ಟಿಗೇಷನ್ ಆಫೀಸರ್ ಜೊತೆನೇ ಇನ್ವೆಸ್ಟಿಗೇಟ್ ಮಾಡುವಂಥ ಆಪರ್ಚುನಿಟಿ ಇದೆ ಇದರಲ್ಲಿ. ಈ ಸಿನಿಮಾದಲ್ಲಿ ಇನ್ವೆಸ್ಟಿಗೇಷನ್ ಆಫೀಸರ್ ಯಾವ ರೀತಿ ಥಿಂಕ್ ಮಾಡ್ಕೊಂಡು ಹೋಗ್ತಿರ್ತಾರೆ ಅದನ್ನು ಜನ ರಿವ್ಯೂ ಮಾಡ್ತಾರೆ ಈ ಕತೆನಲ್ಲಿ. ಸೊ ಡಿಫ್ರೆಂಟ್ ಕತೆ, ಜನಕ್ಕೆಲ್ಲೂ ಬೋರ್ ಆಗಲ್ಲ. ಆ್ಯಂಡ್ ಇಲ್ಲಿ ನಾವು ಯಾವುದೇ ರೀತಿ ಮೆಸೇಜ್ ಕೊಡೋಕೆ ಹೋಗಿಲ್ಲ ಸಿನಿಮಾದಲ್ಲಿ. ಖಂಡಿತ ನಿಮ್ಗೊಂದು ಫ್ರೆಶ್ ಎಕ್ಸ್ಪೀರಿಯನ್ಸ್, ಫ್ರೆಶ್ ಫೀಲಿಂಗ್ ಇದೆ ಸಿನಿಮಾದಲ್ಲಿ. ಆ ಇಷ್ಟು ವಿಚಾರಗಳಿಗೋಸ್ಕರ ಸಿನಿಮಾ ನೋಡಿ ಅಂತ ನಾನು ಕೇಳ್ಕೊಂತೀನಿ. ಕ್ವೆಶನ್ ನಂಗೆ ಮರ್ತೋಯ್ತು,
ಏನಪ್ಪ
ನಂಗೆ ಕ್ವೆಶನ್ ಮರ್ತೋಯ್ತು ನಿಮ್ಮದು.
ರಿಯಲ್ ಇನ್ಸಿಡೆಂಟ್.
ಹಾಂ, ರಿಯಲ್ ಇನ್ಸಿಡೆಂಟ್. ಆ್ಯಕ್ಚುಲಿ ಈ ಕ್ವೆಶನ್ನ ನಮ್ಮ ಡೈರೆಕ್ಟರ್ ಸರ್ ಆನ್ಸರ್ ಮಾಡೋದು ಸೂಕ್ತ. ಬಟ್ ಇವಾಗ ಇಲ್ಲಿ ಅವ್ರು ಬಂದಿಲ್ಲದೆ ಇರೋದ್ರಿಂದ ನಾನು ಹೇಳ್ತೀನಿ. ರಿಯಲ್ ಇನ್ಸಿಡೆಂಟ್ನ ಇನ್ಸ್ಪೈರ್ ಆಗಿರ್ಬೋದು ಆ್ಯಂಡ್ ರಿಯಲ್ ಆಗಿರುವಂಥ ಒಂದು ರಿಸರ್ಚ್ ಫಾರ್ಮುಲಾ ಸಿನಿಮಾದಲ್ಲಿ ಯೂಸ್ ಆಗಿರ್ಬೋದು. ಬಟ್ ಅದು ಯಾರಿಗೂ ಸಹ ತೊಂದರೆ ಆಗದಿರೋ ರೀತಿಲಿ ನಾವು ಪ್ರೆಸೆಂಟ್ ಮಾಡಿದ್ದೀವಿ ಅದನ್ನು. ಸಿನಿಮಾ ಕೊನೆಯದಾಗಿ ಸಿನಿಮಾ ಬಗ್ಗೆ ಏನು ಹೇಳಬೇಕು ಅಂತಂದರೆ, ಅಲೆಕ್ಸಾ ನೀವು ಏನು ಎಕ್ಸ್ಪೆಕ್ಟೇಷನ್ ಇಲ್ಲದೆ ಥಿಯೇಟ್ರಿಗೆ ಬನ್ನಿ. ಖಂಡಿತ ವಿಭಿನ್ನವಾಗಿರುವಂಥ ಕತೆ ಇದೆ, ವಿಭಿನ್ನವಾಗಿರುವಂಥ ಸ್ಕ್ರೀನ್ ಪ್ಲೇ ಇದೆ, ವಿಭಿನ್ನವಾಗಿರುವಂಥ ಕ್ಯಾರೆಕ್ಟರ್ ರೆಪ್ರೆಸೆಂಟೇಷನ್ ಈ ಸಿನಿಮಾದಲ್ಲಿದೆ. ಎಲ್ಲೂ ಸಿನಿಮಾ ಬೋರ್ ಆಗಲ್ಲ, ಎಲ್ಲೂ ಕತೆ ಚೆನ್ನಾಗಿಲ್ಲ ಅಂತ ಅನ್ಸಲ್ಲ. ಎಲ್ಲರೂ ನಮ್ಮ ಫಾರ್ಮುಲಾನ ಬಿಟ್ಟು, ನಮ್ಮ ಮೈ ಚಳಿನ ಬಿಟ್ಟು, ನಮ್ಮ ವೆಯ್ಟೇಜ್ನ ಬಿಟ್ಟು ಈ ಸಿನಿಮಾದಲ್ಲಿ ಪಾತ್ರವಾಗಿ ತೊಡಗಿಸ್ಕೊಂಡು ಮಾಡಿದ್ದೀವಿ. ಸೊ ಹಾಗಾಗಿ 100% ನಿಮ್ಗೆ ಎಂಟರ್ಟೈನ್ ಆಗುತ್ತೆ. ಆ್ಯಂಡ್ ಈ ಎಲ್ಲ ವಿಚಾರಗಳು ನಾನು ಆಗಲೇ ಈ ಸಿನಿಮಾ ಏನಕ್ಕೆ ನೋಡಬೇಕು ಅನ್ನೋ ಒಂದು 5 ವಿಚಾರ ಹೇಳಿದೆ. ಆಮೇಲೆ ನಮ್ಮ ಸಿನಿಮಾದ ಯೂನಿವರ್ಸಲ್ ಸೆಲ್ಲಿಂಗ್ ಪಾಯಿಂಟ್ ಏನು ಅಂತ ಹೇಳಿದೆ. ಸೊ ಎಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ದಯವಿಟ್ಟು ನೀವು ನಿಮ್ಮ ಸ್ನೇಹಿತರು, ನಿಮ್ಮ ಕುಟುಂಬ ಸಿನಿಮಾ ಮಂದಿರ, ಚಿತ್ರ ಮಂದಿರಕ್ಕೆ ಬಂದು ನಮ್ಮನ್ನು ನೋಡಿ ಆಶೀರ್ವಾದ ಮಾಡಿ ಅಂತ ಎಲ್ಲರನ್ನೂ ಈ ಇಂಟರ್ವ್ಯೂ ಮುಖಾಂತರ ಕೇಳ್ಕೊತಾ ಇದ್ದೀನಿ.